Hey guys, welcome back to my channel MuttuKavyaVlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿ ಸ್ವಸ್ತಾಗಿದ್ರೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ, ಈಗ ನಾನು ಒಂದು ಹೊಸ ಹೇರ್ ಸ್ಟೈಲ್ ತೋರ್ಸಾಕತ್ತೀನಿ ನಾನು ನಿಮ್ಗೆ ಈಗ. ಯಾಕಂದ್ರೆ ಲಾಂಗ್ ಹೇರ್ ಇರ್ತಾವಲ್ಲ ಅಂಥವ್ರಿಗೆ ಇದು ಭಾಳ ಯೂಸ್ಫುಲ್ ಆಗ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನಾ ಸ್ವಲ್ಪ ಸ್ವಲ್ಪ ಇದ್ದಾರು ಹಾಕೋಬೋದು, ಬಟ್ ಅಷ್ಟೊಂದು ಇದಾಗಲ್ಲ. ಅಂದ್ರೆ ಉದ್ದ ಜಡೆ ಹಾಕ್ತಾರಲ್ಲ ಅಂಥವ್ರಿಗೆ ಫುಲ್ ಸಪೋರ್ಟ್ ಆಗ್ತೈತಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ಪ್ಲೀಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ. ಹಂಗೆ ಇನ್ನೊಂದು ವಿಷಯ ಏನಂದ್ರಿ, ಮೊನ್ನೆ ಭಾಳ ಚಂದ ಕಮೆಂಟ್ ಹಾಕಿದ್ರಿ ನನ್ಗೆ, ಅಕ್ಕ ನೀವು ಹೇರ್ ಸ್ಟೈಲ್ ಭಾಳ ಚಂದ ನಡ್ಸಾಕತ್ತೀರಿ ಅಂತೇಳಿ. Thank you, thank you very much. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇದ್ರೆ ನಾನು ಇನ್ನೂ ಜಾಸ್ತಿ ಇಂಥ ವಿಡಿಯೋಸ್ಗಳನ್ನು ಜಾಸ್ತಿ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತಾ, ಬರ್ರಿ ಈ ವಿಡಿಯೋನ ಇನ್ನೂ ಸ್ಟಾರ್ಟ್ ಮಾಡೋಣಂತ ಬರ್ರಿ. ಇದು ಏನಪ್ಪ ಅಂದ್ರೆ ಫುಲ್ ಲೆಂತ್ ಇರ್ತಾವಲ್ರಿ ಅಂಥವ್ರಿಗೆ ಎಣ್ಣೆ ಹಚ್ಚಿರ ಇನ್ನೂ ಜಾಸ್ತಿ ಚಲೋ ಕುಂದಿರ್ತೈತಿ ಅನ್ನೋಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಇದು ಹೇರ್ ಸ್ಟೈಲ್ ಏನೈತಲ್ರಿ, ಫುಲ್ ಒಂಥರ ಇದು ಇದ್ದಂಗೆ ರೀ. ಇದು ಈ ಟೈಪ್ ಎರಡು ಭಾಗ ಮಾಡ್ಕೋಬೇಕು ನೀವು. ಬಟ್ ಎರಡು ಭಾಗ ಅಂದ್ರೆ ಫುಲ್ ಹೇರ್ ಎಲ್ಲ ಇದನ್ನು ಎರಡು ಭಾಗ ಅಂತ ಅಲ್ಲ, ಜಸ್ಟ್ ಇಲ್ಲೇ ಮುಂದೆ ಅಷ್ಟೇ ಇದನ್ನು ಮಾಡ್ಕೋಬೇಕಾಕತಿ. ಅಂದ್ರೆ ಈ ಟೈಪ್ ನೋಡ್ರಿ, ಈ ಟೈಪ್. ಈ ಟೈಪ್ ಇದನ್ನು ಮಾಡ್ಕೊಂಡು ನಾನು ಇಲ್ಲೇ ಕ್ಲಿಪ್ ಹಾಕೋತೀನಿ ರೀ. ಯಾಕಂದ್ರೆ ಫುಲ್ ನನ್ಗೆ ಸ್ವಲ್ಪ ಸಪೋರ್ಟ್ ಆಗಲಿ ಅಂತೇಳಿ. ಅದ ಟೈಪ ಇಲ್ಲಿ ಈ ಸೈಡನ್ನು ಇದೇ ಟೈಪ ಇದ್ರ ಲೆವೆಲಾಗಿ ನಾವು ಕೂದಲ ತಗೊಳ್ಳೋಣಂತ. ಯಾಕಂದ್ರೆ ಲೆವೆಲಾಗಿ ಅಂದ್ರೆ ಸ್ವಲ್ಪ ಮತ್ತು ಎಲ್ಲ ಅಡ್ತಾರ ಪಡ್ತಾರ ಆಗ್ಬಾರ್ದಲ್ರಿ. ಅದ್ರ ಸಲುವಾಗಿ ನಾನು ಇಲ್ಲಿ ಸ್ವಲ್ಪ ಕೂದಲ ಹಿಂಗೆ ಸ್ಟ್ರೇಟಾಗಿ ತಗೋತೀನಿ. ನೋಡ್ಬೋದ್ರಿ ನೀವು. ಸ್ವಲ್ಪ ಅಚಿಕಿಚಿಕ್ ಕೂದಲ ಹೋಗ್ಲಂಗೆ ನೀವು ನೀಟಾಗಿ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡ ಮಾಡ್ಕೋರಿ ನೀವು, ಯಾಕಂದ್ರೆ ಇದು ಅವಸರದಾಗೂ ಆಕತ್ರಿ. ಯಾಕಂದ್ರೆ ಅಷ್ಟು ಈಸಿ ಐತಿ ಇದು ಹೇರ್ ಸ್ಟೈಲ. ನಿಜ ಹೇಳ್ಬೇಕಂದ್ರೆ ಅವಸರದಾಗ ಅಂತ ಏನಿಲ್ಲ, ಅಷ್ಟು ಈಸಿಯಾಗಿ ನೀವು ಬೇಕಂದ್ರೆ ಮಾಡ್ಕೋಬೋದು. ಇಲ್ಲಿನೂ ಒಂದು ಕ್ಲಿಪ್ಪ ಹಾಕೋತೀನಿ ನಾನು. ಈ ಕೂದಲ ಏನೈತಲ್ರಿ, ಇವನ್ ಕೂದಲ ಇಷ್ಟ ಸ್ವಲ್ಪ ಕಟ್ಕೋತೀನಿ, ಯಾಕಂದರೆ ಇಲ್ಲಿ ಇದನ್ನು ಮಾಡೋಕ್ಕಾಗಂಗಿಲ್ಲ. ಅದ್ರ ಸಲುವಾಗಿ ನಾನು ಇವನ್ನ ಹಾಕೋತೀನಿ. ಕಟ್ಕೊಂಡ್ರೆ ಸಾಕ್ರಿ. ಬೇಕಾದ್ರೆ ನೀವು ಇಲ್ಲೊಂದಷ್ಟು ಕೂದಲನ್ನ ನೀವು ಬಿಟ್ಕೋಬೋದು, ಯಾಕಂದ್ರೆ ನಿಮಗೂ ಸ್ವಲ್ಪ ಮುಂದೆ ಕೂದಲ ಬೇಕಾಕ್ಕಲ್ರಿ, ಹೀಗಾಗಿ ಹೇಳಿದೆ ನೀವು ಬಿಟ್ಕೋಬೋದು ಅಂತೇಳಿ. ಇದನ್ನು ಈ ಟೈಪ ತಿರುಗಿಸ್ಕೊಂಡ, ಒಂದು ನಿಮಿಷ, ಈ ಟೈಪ್ ಏನೈತಲ್ರಿ, ಇಲ್ಲಿ ಇದು ಟೈಪ ಹಿಂಗೆ ತಿರುಗಿಸ್ಕೊಂಡ ಹಿಂಗೆ ಕೂದಲು ಬುಡಕ್ ತಗೋರಿ. ಅಂದ್ರೆ ಇಷ್ಟು ಕೂದಲ ಎಲ್ಲ ಮ್ಯಾಲ್ಕ ಸರಿಸಿ ಆಮೇಲೆ ಇಲ್ಲಿ ತಗೋರಿ ಇಲ್ಲಿ. ಯಾಕಂದ್ರೆ ಇಲ್ಲಿ ತಗೊಂಡ್ರೆ ನಿಮ್ಗೆ ಭಾಳ ಡೀಪಾಗಿ ಅಷ್ಟೊಂದು ಇದು ಬರಂಗಿಲ್ಲ. ಅದ್ರಾಗ ಸ್ವಲ್ಪ ಸೈಡ್ಲ್ ಬಿಡ್ರಿ. ಇನ್ನೂ ಇದು ನಿಜ ಹೇಳ್ಬೇಕಂದ್ರೆ ಕೂದಲ ತೊಳ್ಕೊಂಡ್ರೆ ಭಾಳ ಚಂದ ಆಗ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಹೇರ್ ಸ್ಟೈಲ. ಯಾಕಂದ್ರೆ ಕೂದಲ ಹಂಗೆ ಇಷ್ಟೊಂದು ಎಣ್ಣೆ ಹಚ್ಕೊಂಡು, ನಾ ಎಣ್ಣೆ ಹಚ್ಕೊಂಡನಲ್ರಿ, ಅದ್ರ ಸಲುವಾಗಿ ನಿಮ್ಗೆ ಹಂಗೆ ಅನ್ಸಾಕತೈತಿ ನನ್ಗೆ ಹೇರ್ ಸ್ಟೈಲ. ನೀವು ಬೇಕಂದ್ರೆ ಎಣ್ಣೆ ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ಹಂಗೆ ಏನಾರ ಹಿಂಗೆ ಹೇರ್ ಬಿಡೋದಾಗಲಿ ಆತ ಮಾಡ್ತೀರಲ್ರಿ, ಹೀಗಾಗಿ. ಆದ್ರೆ ನಾ ಹೇರ್ ಬಿಡಾತಿಲ್ಲ ಇಲ್ಲಿ, ಅದ್ರ ಸಲುವಾಗಿ ನಾನು ಎಣ್ಣೆನೂ ಹಚ್ಚೀನಿ. ಆಮೇಲೆ ಮ್ಯಾಲ ಇದನ್ನು ಹೇರ್ ಸ್ಟೈಲು ಯೂಸ್ ಮಾಡಾಕತ್ತೀನಿ ನಾನು. ನೀವು ಬೇಕಂದ್ರೆ ಎಣ್ಣೆನೂ ಹಚ್ಚಕ್ಕೆ ಹೋಗ್ಬೇಡ್ರಿ, ಹಂಗೆ ಹೇರ್ ಸ್ಟೈಲ್ ಮಾಡಿಕೊಂಡು ಇದನ್ನು ಮಾಡ್ಕೊಂಡು ಬಿಟ್ಕೋಬೋದು. ಆಮೇಲೆ ಇದೇನೈತಲ್ರಿ, ಇವೆರಡೂ ಸೇರಿ ಇಲ್ಲೇ ಒಂದು ಇದನ್ನು ಹಾಕೋರಿ. ಏನಪ್ಪ ಅಂದ್ರೆ ಇಲ್ಲಿ ಇಲ್ಲ ಐತೆ ನೋಡ್ರಿ, ಇದನ್ನು ಹಾಕೋರಿ. ಈ ಟೈಪ್. ಈಗ ನೋಡ್ರಿ, ನಿಮ್ಗೆ ಅನ್ಸಾತಿರ್ಬೇಕು, ಇದೇನಪ್ಪ ಸೆಟ್ ಆಗಲಿಲ್ಲ, ಹೆಂಗೆ ಹಾಕ್ತಾಳೆ ಈಕೆ ಅಕ್ಕ ಅನ್ಬೋದು ನೀವು. ಈಗ ಇನ್ನೊಂದು ಏನಪ್ಪ ಅಂದ್ರೆ, ನಿಮ್ಗೆ ಕೂದಲ ಭಾಳ ರಿಕ್ಕಾಗಿ ಹಾಕ್ಕೋಬೇಡ್ರಿ. ಇನ್ನೊಂದು ಹೇಳ್ತೀನಿ ನಾನು, ಜಡಿ ಹೆಂಗಪ್ಪ ಅಂದ್ರೆ ನಿಮಿಷ ತೋರಿಸ್ತೀನಿ ರೀ. ಇಷ್ಟು ಇಟ್ಟು ಇಲ್ಲಿ ಫುಲ್ ಇಲ್ಲಿ ಹಾಕಿರಿ ಅಂದ್ರೆ ಇಲ್ಲಿ ಕ್ಲಿಪ್ ಹಾಕೈತಲ್ರಿ, ಇದು ಇದಾಗ್ತೈತಿ, ನಿಮ್ಗೆ ನಡ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ಈ ಟೈಪ್ ಅದು ಜಡಿ ಭಾಳ ಜಾಸ್ತಿ ಫಿಟ್ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಫಿಟ್ ಹಾಕಿರಿ ಅಂದ್ರೆ ನಿಮ್ಗೆ ಜಾಸ್ತಿ ಮೇಂಟೆನೆನ್ಸ್ ಆಗಲ್ಲ. ಅಂದ್ರೆ ಹೆಂಗಪ್ಪ ಅಂದ್ರೆ ಜಾಸ್ತಿ ಚಂದ ಕಾಣಂಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಇದು ನಿಮ್ಮ ಕೂದಲ ಸ್ವಲ್ಪ ತೆಳು ಇದ್ದು ಅಂದ್ರೆ, ಇದನ್ನು ಮಾಡಿದ್ದು ಅಂದ್ರೆ ನೀವು ಜಾಸ್ತಿ ಫಿಟ್ ಹಾಕ್ಕೊಂಡು ಅದನ್ನು ಇದನ್ನು ಮಾಡಿಕೊಂಡು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಭಾಳ ಅಸಹ್ಯ ಕಾಣ್ತೈತೆ ಅದು ಹೇರ್ ಸ್ಟೈಲ್. ಆಮೇಲೆ ಒಂದು ರಬ್ಲಿ ಹಾಕೊಂಡ್ರೆ ಸಾಕು. ಇನ್ನೂ ನೀವು ಇದನ್ನು ಹಾಕ್ತಿರಲ್ರಿ, ಏನದು ಚೌರಿ ಅತಿ ಹಾಕ್ತಾರಲ್ರಿ, ಅಂಥವ್ರಿಗೆ ಬೇಕಂದ್ರೆ ಫಿಟ್ ಅತಿ ಹಾಕೋಬೋದು. ಬಟ್ ಇಲ್ಲಿ ಹಂಗೆ ನಿಮ್ಗೆ ಕೂದಲ ಸರಳವಾಗಿ ಇದನ್ನಾಗಿ ಇರ್ತಾವಲ್ಲ, ಅಂಥದ್ರಾಗ ಭಾಳ ಫಿಟ್ ಹಾಕ್ಕೊಳ್ಳೋದು ಸರಿ ಅನ್ಸಲ್ಲ ನನ್ನ ಅಭಿಪ್ರಾಯ. ಈಗ ನೋಡಿರಿ, ನನ್ನ ಈ ಹೇರ್ ಸ್ಟೈಲ್ ರೆಡಿ ಆಗೈತಿ. ಇಲ್ಲಿ ನೋಡಿರಿ, ನಿಮ್ಮ ಕೂದಲಾನು ಜಾಸ್ತಿ ಮುಂದೆ ಬರಂಗಿಲ್ಲ. ಆಮೇಲೆ ನಿಮ್ಗೆ ಬೇಕಾದಷ್ಟು ಅಷ್ಟೇ ನೀವು ಬಿಟ್ಕೋಬೋದು. ಹಂಗೆ ಇನ್ನು ನೋಡಿರಿ, ನನ್ನ ಹೇರ್ ಸ್ಟೈಲ್ ಕಂಪ್ಲೀಟ್ ಆಗೈತಿ ಈಗ. ಇದನ್ನು ನೋಡಿರಿ, ನನಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.